ಸೀತಾ, ಯಾಕಮ್ಮ?
ಅಣ್ಣ, ಏನಂತ ಹೇಳಣ್ಣ, ಏನಂತ ಹೇಳಿ ಅಣ್ಣ, ಏನಂತ ಹೇಳಿ?
ಸೀತಾ, ಯಾಕಮ್ಮ ಆತ್ಮಹತ್ಯೆಗೆ ಕೈ ಹಾಕಿದ್ಯಾ? ಸೀತಾ, ಈ ಅಣ್ಣದಿಂದ ಏನಾದ್ರು ತಪ್ಪಾಗಿದೆ ಹೇಳಮ್ಮ, ನಾನೇ ಮನೆಯಿಂದ ದೂರ ಹೋಗ್ಬಿಡ್ತೀನಿ. ಹೇಳ್ತಾನೆ.
ಅಣ್ಣ, ಏನಂತ ಹೇಳಣ್ಣ, ಏನಂತ ಹೇಳಿ? ಹೇಳ್ಬೇಕು ಅಂತ ಅನ್ಸಿದ್ರು ಬಾಯಿಂದ ಮಾತು ಬರ್ತಾ ಇಲ್ಲ ಅಣ್ಣ, ಮಾತು ಬರ್ತಾ ಇಲ್ಲ.
ಸೀತಾ, ಹೃದಯದ ದುಃಖದ ಸಾಗರವನ್ನು ತುಂಬಿಕೊಂಡು ಯಾಕಮ್ಮ ದುಃಖಿಸ್ತೀಯ? ಅದೇನಾಯ್ತು ಅಂತ ಹೇಳಮ್ಮ.
ಅಣ್ಣ, ಹೇಗೆ ಇಲ್ಲಣ್ಣ, ಯಾವ ಬಾಯಿಂದ ಹೇಳಣ್ಣ, ಯಾವ ಬಾಯಿಂದ ಹೇಳಿ? ಎಷ್ಟು ಪ್ರೀತಿ ಮಮತೆಯಿಂದ ತಂಗಿ ಚೆನ್ನಾಗಿರ್ಬೇಕು ಅಂತ ನನ್ನನ್ನು ಸಾಕಿದ್ರು. ಆದ್ರೆ ಇವತ್ತು ನಿಮ್ ತಂಗಿ ಇಲ್ಲ ಇವತ್ತಿನ ಮುಂದೆ ನಿಂತಿದ್ದಾಳಣ್ಣ.
ನಿನಗೆ ಬಂದಿರೋ ಕಷ್ಟನ ಕಡಲನ್ನ ಹೆಂಡತಿನ ಹತ್ರ ಹೇಳ್ಕೊಳ್ಳಮ್ಮ. ನಾನಿದ್ದೇನೆ.
ಅಣ್ಣ, ಇಲ್ಲ ಅಣ್ಣ, ಇಲ್ಲ, ಬರ್ತಾ ಇಲ್ಲಣ್ಣ, ಏನು ಹೇಳ್ಬೇಕು ಅಂತ. ನಿಮ್ಮ ತಂಗಿ ಜೀವನ ಪರ್ಯಂತ ಕರೆಯುವಂತ ಸ್ಥಿತಿ ಬಂದಿದ್ರಣ್ಣ. ನನ್ನ ತಂಗಿ ಇವತ್ತಿಗೆ ಶೀಲ ಕಳ್ಕೊಂಡಿರೋ ಹೆಣ್ಣಾಗಿದ್ದಾಳಣ್ಣ.
ಏನ್ ಮಾತಾಡ್ತಿದ್ವಿ ಸೀತಾ?
ಇಲ್ಲಣ್ಣ, ಇಲ್ಲ.
ಸೀತಾ, ಸೀತಾ, ಏನಮ್ಮ ಏನಾಯ್ತು ಅಂತ ಬಾಯ್ಬಿಟ್ಟು ಹೇಳಿ.
ಯಾಕಣ್ಣ ನಡೆಸ್ಕೊಂಡೆ? ಹೇಳ್ತೀನಣ್ಣ, ಹೇಳ್ತೀನಿ. ಶಂಕರಣ್ಣ ಕುಡ್ಕೊಂಡು ಬಂದಿದ್ ಮತ್ತಲ್ಲಿ ನೀವು ಯಾರು ಇಲ್ದಿರ್ಬೇಕಾದ್ರೆ ಎಷ್ಟು ಗಾಳ್ಕೊಂಡ್ರೆ ಏನು ಮಾಡ್ಬೇಡ ಅಂತ ಬೇಡ್ಕೊಳ್ತಾ ಇದ್ರು. ನನ್ನ ಜೀವನ ಹಾಳು ಮಾಡ್ಬಿಟ್ಟಣ್ಣ.
ಏನ್ ನಡೀತು ಅಂತ ಹೇಳಮ್ಮ.
ಅಣ್ಣ, ಇವತ್ತಿಗೆ ನಿಮ್ ತಂಗಿ ನೀವು ಅನ್ಕೊಂಡಿರೋ ಕನ್ಸುಗಳೆಲ್ಲ ನುಚ್ಚು ನೂರಾಗೋಯ್ತಣ್ಣ. ಬಾಳಿನ ಆಶೆ ಗೋಪುರ ಪಾಳು ಕನ್ನಡ ಎಲ್ಲ ನುಚ್ಚು ನೂರಾಗಿ ಪುಡಿ ಪುಡಿ ಆಗೋಯ್ತಣ್ಣ. ಇವತ್ತಿಗೆ ನಿಮ್ ತಂಗಿ ಶೀಲ ಕಳ್ಕೊಂಡಿರೋ ಹೆಣ್ಣಣ್ಣ ಈ ಸಮಾಜದಲ್ಲಿ ಪ್ರಪಂಚದಲ್ಲಿ ಯಾರು ನೋಡಿದ್ರೆ ನನ್ನ ಅನ್ನೋದಕ್ಕೆ ಬೆಲೆ ಸಿಗಲ್ಲ ಅಣ್ಣ.
ಸೀತಾ, ನನ್ನ ಕನಸಿನ ಆಶಾ ಗೋಪುರ ಎಂದು ಕುಸ್ತೋಯ್ತಲ್ಲಮ್ಮ. ನಿನ್ನ ಬಾಳು ನಸ್ವರ ಆಗೈತಲ್ಲ ತಾಯಿ. ಅಶೋಕ ಹೆಣ್ಣನ್ನ ಬಲಾತ್ಕಾರದಿಂದ ಅತ್ಯಾಚಾರ ಮಾಡುವಾಗ ಕಣ್ಣಲ್ಲಿ ಕಾಣದಂತ ಕಲ್ಲಾಗಿ ಕುಳಿತಿದ್ದೇನಪ್ಪ. ಅಯ್ಯೋ ದೇವರೇ, ತುಂಬಿದ ಸಭೆಯಲ್ಲಿ ದ್ರೌಪದಿ ಮಾತೆಯ ಮಾನ ಕಾಪಾಡಿದ ನೀನು ನನ್ನ ತಂಗಿ ಕಾಪಾಡಿ ಕಾಪಾಡಿ ಅಂತ ಕೂಗ್ತಿದ್ರು. ಆ ಕೂಗು ನಿನಗೆ ಕೇಳ್ತಿಲ್ವೇನಪ್ಪ? ಏ ಸಂತ, ನನ್ನ ತಂಗಿಯ ಬಾಳನ್ನು ಮಾಡಿ ಹೆಚ್ಚುಗಳನ್ನ ಚೂಟಾಕ್ಬಿಟ್ಟಲ್ಲ. ನಿನ್ನನ್ನು ಬಿಡಲ್ಲ ಕಣ, ನಿನ್ನನ್ನು ಬಿಡಲ್ಲ. ಇದೇ ಮಚ್ಚಿಂದ ನಿನ್ನ ತುಂಡು ತುಂಡಾಗಿ ಕತ್ತರಿಸಿ ನಿನ್ನ ರಕ್ತ ಮಾಂಸಗಳನ್ನು ನಾಯಿಗಳಿಗೆ ಬಿಸಾಕಿಲ್ಲ ಅಂದ್ರೆ ನಾನು ನಮ್ಮ ಅಪ್ಪನ ಮಗನೇ ಅಲ್ಲ ಕಣ. ಸಮಾಧಾನ ಮಾಡ್ಕೊಳ್ಳೋ ಅಣ್ಣ, ಹೇಗೆ ಸಮಾಧಾನ ಮಾಡ್ಕೊಳ್ಳೋದು? ಇಂಥ ಪರಿಸ್ಥಿತಿ ಹೆಂಗನ ಸಮಾಧಾನ ಮಾಡ್ಕೊಳ್ಳೋದು? ಇವತ್ತು ನಾನು ತರಿಬೇಡಣ, ಆ ನನ್ನ ಮಗನಿಗೆ ಒಂದು ಗತಿ ಕಾಣಿಸ ಕಾಣಿಸ್ತೀನಿ.
ಅಶೋಕ
ಅಣ್ಣ ತರಿಬೇಡ ನನ್ನ.
ಅಶೋಕ,
ಒಂದ್ ನಿಮಿಷ ಮುಂದೆ ನನ್ನ ಅಣ್ಣ. ಏನ
ಅಶೋಕ, ಆ ಪಾಪಿ ಮಾಡಿರೋ ತಪ್ಪಿಗೆ ನೀವೆಲ್ಲರೂ ಕುಚ್ಚಾಕ್ಬಿಟ್ರೆ ಇಲ್ಲಿ ನೋಡು, ಇಲ್ಲಿ ನೋಡು ನನ್ನ ತಂಗಿ ಮುಖನ. ಒಡೆದ ಹಾಳು ಸೀತೆ ಕಳ್ಕೊಂಡ ಶೀಲ ಮತ್ತೆ ಬರುತ್ತೇನೋ? ಅದು ಎಂದಿಗೂ ಸಾಧ್ಯ ಇಲ್ಲ ಅಶೋಕ, ಸಾಧ್ಯ ಇಲ್ಲ. ನಿನ್ನಂತೆ ಕೋಪ, ರೋಷ, ಆವೇಶ ನನಗೂ ಇದೆ ಕಣೋ. ಅಶೋಕ, ಸಮಾಧಾನ ಮಾಡ್ಕೊಳ್ಳೋ. ಆ ಪಾಪಿ ಕುಡಿಯುವ ಮತ್ತಲ್ಲಿ ಏನೋ ನನ್ನ ತಂಗಿ ಜೀವನ ಜೊತೆ ಆಟ ಆಡಿದಾನೆ ಕಣೋ. ಬೇಡ ಕಣೋ, ಇಬ್ಬರು ಅಣ್ಣಂದಿರಿದ್ರು ಒಬ್ಬ ತಂಗಿ ಮಾಲನ್ನ ಕಾಪಾಡ್ಕೊಳ್ತಾರೆ. ಅಶೋಕ, ಕಟಕರಾಗ್ಬಿಟ್ವಪ್ಪ ನಾವು, ಕಟಕರಾಗ್ಬಿಟ್ಟ.
ಅಣ್ಣ, ನೀವಿಬ್ರು ಕಟುಕ್ರಲ್ಲ ಅಣ್ಣ, ನೀವಿಬ್ರು ಕಟುಕ್ರಲ್ಲ, ನಾನು ಕಟುಕ್ಲಣ್ಣ. ಜೀವನದಲ್ಲಿ ಹೀಗೆ ಆಗ್ಬೇಕಂತ ಬ್ರಹ್ಮ ಬರ್ದಿರ್ಬೇಕಂದ್ರೆ ಅದನ್ನ ಯಾರು ನನ್ನ ತಪ್ಸೋದಕ್ಕೆ ಸಾಧ್ಯ ಇಲ್ಲ ಅಣ್ಣ, ಸಾಧ್ಯ ಇಲ್ಲ. ಏನಣ್ಣ ಮಾಡೋದಕ್ಕಾಗತ್ತೆ?
ಸೀತಾ, ನಿನ್ನ ದುರ್ದೇಹಕ್ಕೆ ನಾವೇ ನಮ್ಮ ಹೊಣೆಗಾರರು. ನಿನ್ನ ಮದುವೆಯನ್ನ ಬೇಗ ಮಾಡಿ ಮುಗಿಸಿದ್ರೆ ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಮ್ಮ. ಸೀತಾ, ನಿನ್ನ ಮೇಲೆ ನಡೆದ ಅಮಂಗಲವನ್ನು ಮರೆತು ಆದಷ್ಟು ಬೇಗ ಚಂದ್ರುವಿನ ಜೊತೆ.
ಅಣ್ಣ, ಬೇಡಣ್ಣ, ಬೇಡ. ಇನ್ನೊಂದು ಮಾತು ನೀನು ಬಾಯಿಂದ ಬರ್ಕೋದಣ್ಣ. ಇಲ್ಲ ಅಣ್ಣ, ಇಲ್ಲ, ಅದು ಹೇಗಣ್ಣ ಸಾಧ್ಯವಾಗುತ್ತೆ? ಶೀಲ ಒಬ್ರಿಗೆ, ನನ್ನ ಮೈ ಮನ ಒಬ್ನೇ ಕೊಟ್ಟು ನನ್ನ ಮನ್ಸು ಒಬ್ನೇ ಕೊಡೋದಕ್ಕೆ ಹೇಗಣ್ಣ ನನ್ನ ಮನ್ಸು ಒಪ್ಪುತ್ತೆ? ಇಲ್ಲ, ಎಷ್ಟೇ ಕಷ್ಟ ಆದ್ರೂ, ಎಷ್ಟೇ ಕಷ್ಟ ಆದ್ರೂ ಈ ನನ್ನ ದೇಹನ ಯಾರು ಹಾಳು ಮಾಡಿದ್ದಾರೋ ಅವನಿಗಷ್ಟೇ ನನ್ ಸೀಮಿತಣ್ಣ. ಆಗಷ್ಟೇ ಈ ಸಮಾಜ ಒಪ್ಕೊಳ್ಳುತ್ತೆ ಹೊರತು ಜೀವನದಲ್ಲಿ ಚೆನ್ನಾಗಿರೋ ಆ ಚಂದ್ರಗೆ ನಾನು ಮೋಸ ಮಾಡೋದಕ್ಕೆ ಇಷ್ಟ ಇಲ್ಲ ಅಣ್ಣ, ಇಷ್ಟ ಇಲ್ಲ.
ನಾನು
ಅಣ್ಣ ನೋಡಣ್ಣ, ಇನ್ನೊಂದ್ಸಲ ನೀವೇನಾದ್ರೂ ನನ್ನ ಮದ್ವೆ ಮಾಡ್ಕೊ ಅಂತ ಹೇಳಿದ್ರೆ ನಾನ್ ಖಂಡಿತವಾಗ್ಲೂ ಜೀವಕ್ಕಾಗಿರಲ್ಲ.
ಸೀತಾ, ನೀನೇ ನಮ್ಮ ಆತ್ಮಹತ್ಯೆ ಮಾಡ್ಕೋಬೇಕು. ಆ ಪಾಪಿ ಶಂಕರ್ ಎಲ್ಲೇ ಇದ್ರು ಅವನ ತಾಳಿ ಬೇಡಿ ಕೊನೆಗೆ ಕಾಲಾದ್ರೂ ಕಟ್ಟಿ ನಿನ್ ಪಾಡಿಗೆ ತಾಳಿ ಕಟ್ಟಿಸ್ತೀರಮ್ಮ. ಇದು ಈ ಧರ್ಮಣ್ಣ, ಈ ಧರ್ಮಣ್ಣ ನಿಮ್ಮ ಅಮ್ಮನ ಯಾರಕ್ಕೆ?
ಅಣ್ಣ, ಏನಣ್ಣ ಮಾತಾಡ್ತಿದ್ಯಾ? ಕಂಡು ಕಂಡು ಆ ಕುಡ್ಕನಿಗೆ ಸೀತಾಳನ್ನ ದಾರಿ ಹಾಕ್ಬಿಟ್ಟೆ ಅವಳು ಜೀವನ ಪೂರ್ತಿ ಕಣ್ಣೀರಲ್ಲಿ ಕೈ ತೊಳಿಬೇಕು ಅಂತ ಮಾಡಿದ್ಯಣ್ಣ.
ಅಣ್ಣ, ನನ್ನ ಜೀವನದಲ್ಲಿ ಹೀಗೆ ಆಗ್ಬೇಕು ಅಂತ ಬರ್ದಿದ್ದು, ಇವ್ರ ಜೊತೆನೇ ಬಾಳ್ಬೇಕು, ಇದೇ ರೀತಿ ಕಷ್ಟ ಪಡ್ಬೇಕು ಅಂತ ಬರ್ತಿದ್ದಾನಣ್ಣ. ಅದನ್ನ ಯಾವತ್ತೂ ಯಾರು ನನ್ನ ತಪ್ಪಿಸೋದಕ್ಕೆ ಸಾಧ್ಯ ಇಲ್ಲ ಅಣ್ಣ, ಸಾಧ್ಯ ಇಲ್ಲ. ಆ ದೇವರು ಬರ್ದಂತೆ ಆಗ್ಲಿ ಅಣ್ಣ ನನ್ನ ಜೀವನ.
ಸರಿ, ನಾಳೆ ಅಷ್ಟೊತ್ತನ ಎಲ್ಲೇ ಇದ್ರು ಅವನ್ನ ಕರ್ಕೊಬಂದು ನಿನಗ್ ತಾಲಿ ಕಟ್ಟಿಸ್ತೀನಿ ಕಡೆ.
ಅಣ್ಣ ನೋಡಣ್ಣ, ನನ್ನ ಮದ್ವೆ ಜೊತೆ ನಮ್ಮ ಅಣ್ಣನಿಗೂ ಮತ್ತೆ ಭಾರತಿಗೂ ಇಬ್ಬರಿಗೂ ಮದ್ವೆ ಮಾಡ್ಸಣ್ಣ. ಇದನ್ನೇ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾಣ.
ಇಂಥ ಸಮಯದಲ್ಲಿ ನೀನು ಎಂತ ಒಳ್ಳೆ ಗುಣ ನಮ್ಮ ನಿಂದು. ಸರಿನಮ್ಮ, ನೀನ್ ಹೇಳ್ದಾಗೆ ಆಗ್ಲಿ. ಅಶೋಕ, ಒಂದೇ ಮದುವೆ ಮಂಟಪದಲ್ಲಿ ನಿಮ್ಮಿಬ್ರು ಮದುವೆನು ಮುಗ್ದಾಗ್ಲಿ ಕಣ. ಭಾರತಿಗೂ ಭಾರತಿ ಮನೆಯವ್ರಿಗೂ ವಿಚಾರ ತಿಳಿಸ್ಬಿಡು.
ಆಯ್ತು
ಆ ಶಂಕರ್ ಎಲ್ಲೇ ಇದ್ರು ನಾನ್ ಕರ್ಕೊಂಡ್ ಬರ್ತೀನಿ ಕಣ.
ಆಯ್ತಣ್ಣ.
ಬಿಟ್ಟು ಸಿದ್ಧ, ಆತ್ಮಹತ್ಯೆ ಮಾತ್ರ ಕೈ ಹಾಕ್ಬೇಡಮ್ಮ, ಧೈರ್ಯವಾಗಿರಮ್ಮ, ಈ ನಮ್ಮ ಅಣ್ಣ ಇದ್ದಾನೆ. ಬರ್ತೀನಮ್ಮ.
ಆಯ್ತಣ್ಣ.
ಹುಷಾರು ಸೀತಾ.
ಅಣ್ಣ,
ಅಣ್ಣ ಹೋಟೆಲ್ ಎಡೋ ಕೆಲಸನ ಪೂರೈಸ್ಕೊಂಡು ಬರೋದಂತ ಗ್ಯಾರಂಟಿ ಅಮ್ಮ. ನಾಳೆ ನನ್ನ ಮದುವೆಗೆ ಏರ್ಪಾಡು ಮಾಡ್ಬೇಕಂತೆ. ನಾನು ಹೋಗಿ ಭಾರತಿ ಮನೆಗೆ ವಿಚಾರ ಮುಟ್ಟಿಸಿ ಮದುವೆಗೆ ಏರ್ಪಾಡು ಮಾಡ್ತೀನಿ. ನಾನು ಬರ್ತೀನಮ್ಮ, ಮನೆ ಕಡೆ ಜೋಪಾನ.
ಆಯ್ತಣ್ಣ.
ಸೀತಾ,
ಅಣ್ಣ,
ನಾನು ಹೋಗಿ ಬರೋಷ್ಟರಲ್ಲಿ ಯಾವುದೇ ಕೆಟ್ಟ ಕೆಲಸಕ್ಕೆ ಕೈ ಹಾಕಲ್ಲ ಅಂತ ಈ ಅಣ್ಣನ ಮೇಲೆ ಪ್ರಮಾಣ ಮಾಡಿ ಹೇಳಮ್ಮ.
ಇಲ್ಲ ಅಣ್ಣ, ಎಂತ ಕೆಟ್ಟ ಸಂದರ್ಭ ಬಂದ್ರು ನಾನು ಯಾವುದೇ ಕಾರಣಕ್ಕೂ ಆತ್ಮಹತ್ಯೆ ಮಾಡ್ಕೊಳ್ಳಲ್ಲ. ಇದು ನಿನ್ನ ಮೇಲೆ ನನಗೂ ಸತ್ಯ ಅಣ್ಣ, ಸತ್ಯ.
ಸೀತಾ, ನಾನು ಬರ್ತೀನಮ್ಮ, ಮನೆ ಕಡೆ ಜೋಪಾನ.
ಆಯ್ತಣ್ಣ.
ಕಣ್ಣೀರು ನಿನಗಾಯಿತೇನೋ, ನಿನ್ನ ಬಾಳೆಲ್ಲ ಗೋಳಾಯಿತೇನೋ. ಕಣ್ಣೀರು ನಿನಗಾಯಿತೇನೋ, ನಿನ್ನ ಬಾಳೆಲ್ಲ ಗೋಳಾಯಿತೇನೋ. ವಿಧಿಯುಡಿಯ ಸಂಚಿನಾಟ, ವಿಧಿಯುಡಿಯ ಸಂಚಿನಾಟ, ಈ ರೀತಿ ಕಾಡಿತೇನೋ.
ದೇವ್ರೆ, ನನಗೆ ಯಾಕೆ ಈ ರೀತಿ ಶಿಕ್ಷೆ ಕೊಡ್ತಾ ಇದೀಯಾ? ನಾನು ಏನ್ ತಪ್ಪು ಮಾಡಿದ್ರೆ ನನಗೆ ಈ ರೀತಿ ಶಿಕ್ಷೆ ಕೊಡ್ತಾ ಇದೀಯ? ನೀನು ಮಾಡ್ತಾ ಇರೋದು ಸರಿ ಅಂತ ನಿನಗೆ ಅನ್ನಿಸ್ತಾ ಇದೀಯಾ? ನನ್ನನ್ನೇ ನನ್ನನ್ನೇ ಸರ್ವನಾಶ ಮಾಡ್ಬಿಟ್ಟಿಯಲ್ಲ ನನ್ನ ಜೀವನನ. ಈಗಲಾದ್ರೂ ನೆಮ್ಮದಿ ಆಯ್ತಾ ನಿನಗೆ? ನಿನ್ನ ಇಚ್ಛೆ ಆಗ್ಲಿ ನನ್ನ ಜೀವನ, ನಿನ್ನ ಇಚ್ಛೆ ಆಗ್ಲಿ ನಿನ್ನ ಜೀವನ.